ಇದ್ದಾರೆ ಸರ್, ಕೊರೋನಾ ಟೈಮಲ್ಲಿ ನಲವತ್ತು ಸಾವಿರ ಕೋಟಿ ಹಗರಣ ಮಾಡಿದ್ದಾರೆ ಯಡಿಯೂರಪ್ಪನವರು.
ಯತ್ನಾಳ್.
ನನ್ನನ್ನು ಮುಟ್ಲಿಕ್ಕೆ ಬಂದರೆ ನಾನು ಬಿಡುವುದಿಲ್ಲ, ಅದು ದಾಖಲೆ ಸಮೇತ ಇದು ಮಾಡಿ.
ಯತ್ನಾಳ್ರ ಎಲ್ಲ ಹೇಳಿಕೆಗಳು ಕೂಡ ಚರ್ಚೆಯಲ್ಲಿದೆ. ಕೇಂದ್ರ ನಾಯಕರು ಕರೆದು ಬುದ್ಧಿ ಹೇಳ್ತಾರೆ, ತಿಳುವಳಿಕೆ ಹೇಳ್ತಾರೆ ಅನ್ನುವಂಥ ವಿಶ್ವಾಸದಲ್ಲಿ ನಾವಿದ್ದೇವೆ.
ಅಲ್ಲ ಸರ್, ಅಂದರೆ ಈ ವರ್ಷಗಟ್ಟಲೆಯಿಂದ ಅವರು ನಿರಂತರವಾಗಿ ಹೇಳ್ತಾ ಇದ್ದಾರೆ ನಿಮ್ಮ ಪಕ್ಷದಲ್ಲಿ ಏನೋ ಒಂದು ಶಿಸ್ತು ಸಮಿತಿ, ಅದು ಯಾವುದು ಇಲ್ಲ
ಭಾಳ ನಿರಂತರವಾಗಿ ಹೇಳ್ತಾ ಇರುವವರನ್ನು ಕೇಂದ್ರದಲ್ಲಿ ಕರೆದು ಮಾತಾಡಿ ಸಮಾಧಾನಪಡಿಸಿದಂಥದ್ದಿದೆ. ಬಹುತೇಕ ಅದು ಕೇಂದ್ರದ ನಾಯಕತ್ವ ಅವ್ರನ್ನ ಕರೆದು ಮಾತಾಡ್ತಾರೆ ಅಂತ ಸುದ್ದಿ ಇದೆ.
ಸರ್. ನಲವತ್ತು ಸಾವಿರ ಕೋಟಿ ಅಂತ ಒಬ್ಬ ಶಾಸಕ ಆರೋಪ ಮಾಡುವಾಗ ಏನಾದರೂ ಹುರುಳಿ ಇರ್ತದಲ್ಲ ಸರ್,
ಅಲ್ಲ, ಅದು ಹುರುಳುಂಟ ತಿರುಳುಂಟ ಅಂತ ಹೇಳೋದು ಇವರಿಗೆ ಮಾತ್ರ ಗೊತ್ತು, ಹೇಳಿದವರಿಗೆ ಮಾತ್ರ ಗೊತ್ತು. ಅದನ್ನು ಕೇಂದ್ರ ಸರ್ಕಾರ ಗಮನಿಸಿದೆ, ಕೇಂದ್ರದ ನಮ್ಮ ಪಾರ್ಟಿ ಗಮನಿಸಿದೆ, ಕೇಂದ್ರದ ವರಿಷ್ಠರು ಗಮನಿಸಿದ್ದಾರೆ. ಹಾಗಾಗಿ ಈ ಸಂದರ್ಭದಲ್ಲಿ ಅದಕ್ಕೆ ಪ್ರತಿಕ್ರಿಯೆ ಕೊಡುವುದಿಲ್ಲ.
ಪಕ್ಷಕ್ಕೆ ಇರಿಸು ಮುರುಸಾಗುವುದಿಲ್ಲ.
ಸಹಜವಾಗಿ ಆಗಿತ್ತೆ, ಇಲ್ಲ ಅಂತೇಳಿ ನಾವು ಹೇಳಿಲ್ಲ. ಆದರೆ ಈ ಸಂದರ್ಭದಲ್ಲಿ ನಾವು ಮತ್ತಷ್ಟು ಅದನ್ನು ಇರುಸುಮುರುಸು ಮಾಡುವಂಥ ವಾತಾವರಣ ನಿರ್ಮಾಣ ಮಾಡಬಾರ್ದು ಅನ್ನೋದು ನನ್ನ ಯೋಚನೆ. ಆ ಕಾರಣಕ್ಕೆ ಪ್ರತಿಕ್ರಿಯೆ ಇಲ್ಲ.